ಮಲೇಶಿಯಾ ದೇಶದಲ್ಲಿ ಚಿನ್ನ ಎಷ್ಟು ಕಡಿಮೆ ಇದೆ ಗೊತ್ತಾ?
Gram
இங்கே வந்து three hundred and sixteen one gram.
three hundred and sixteen இவ்வளோ வருது per gram twenty two carat.
Ah sir.
Malaysia ದೇಶದಲ್ಲಿ ಕಡಿಮೆ ರೇಟಿಗೆ ಸಿಗೋ ಚಿನ್ನನ ನಾವು ಎಷ್ಟು ಕೆಜಿ ಭಾರತಕ್ಕೆ ತಗೊಂಬರ್ಬೋದು ಅಂತ ನಿಮ್ಗೆ ಗೊತ್ತಾ? ಈ ದೇವರ ವಿಗ್ರಹಗಳನ್ನೆಲ್ಲ ನೋಡ್ಬಿಟ್ಟು ನೀವು ಆರ್ವಿ ನೀನು ಮಲೇಶಿಯಾ ದೇಶದ ಚಿನ್ನದ ಅಂಗಡಿ ತೋರಿಸ್ತಾ ಇದೆಯಾ ಇಲ್ಲ ಭಾರತದ ಚಿನ್ನದ ಅಂಗಡಿ ತೋರಿಸ್ತಾ ಇದೆಯಾ ಅಂತ ನನ್ನ ಡೌಟ್ ಇಂದಾನೆ ಕೇಳ್ಬೋದು. ಸೊ ನನಗೂ ನೋಡಿದ್ಮೇಲೆ ಅದೇ ಡೌಟ್ ಬಂದ್ಬಿಡ್ತು. ನಮ್ ದೇಶದ ಚಿನ್ನದ ಅಂಗಡಿಲು ಇಷ್ಟು ಓಪನ್ ಆಗಿ ಇಷ್ಟು ದೊಡ್ಡ ದೊಡ್ಡ ದೇವರ ಆಕೃತಿಗಳನ್ನ ಇಟ್ಕೊಂಡು ಸೇಲ್ ಮಾಡಲ್ಲ. ನೀವು ಮಲೇಶಿಯಾ ದೇಶಕ್ಕೆ ಟೂರ್ ಬಂದು ಮಲೇಶಿಯಾ ದೇಶದಲ್ಲಿ ಗೋಲ್ಡ್ ಏನಾರ ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ನೀವು ಟೂರ್ ಖರ್ಚು ಮಾಡಿರೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗ್ಬಿಡುತ್ತೆ. ಇನ್ನು ಹೇಳ್ಬೇಕು ಅಂದ್ರೆ ಎಕ್ಸ್ಟ್ರಾ ಲಾಭನೇ ಮಾಡ್ಕೊಂಡು ಹೋಗ್ತೀರಾ. ಈ ದೇವರ ಮೂರ್ತಿಗಳ ಮುಂದೆ ನಿಂತ್ಕೊಂಡು ನಿಮ್ಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಹೋದ್ ವರ್ಷನೂ ಏನು ಉದ್ಧಾರ ಆಗ್ಲಿಲ್ಲ, ನೋಡೋಣ ಈ ವರ್ಷ ಬೇವಿಗಿಂತ ಸ್ವಲ್ಪ ಬೆಲ್ಲನೇ ಜಾಸ್ತಿ ಇರ್ಲಿ ನಮ್ಗೂ ನಿಮ್ಗೂ ಅಂತ ಕೇಳ್ಕೊತೀನಿ ದೇವ್ರನ್ನ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಮಲೇಶಿಯಾ ದೇಶದ ಕುಲಾಲಂಪುರ್ ಸಿಟಿಯಲ್ಲಿ ಇದೀನಿ ಇವಾಗ ನಾನು. ಇಲ್ಲಿ ಭಾರತ ದೇಶದ ಒಂದು ಚಿನ್ನದ ಅಂಗಡಿಯ ಬ್ರಾಂಚ್ ಇದೆ ಕುಲಾಲಂಪುರ್ ಸಿಟಿಲೇ. ಬನ್ನಿ, ಮಲೇಶಿಯಾ ದೇಶದಲ್ಲಿ ಚಿನ್ನದ ಬೆಲೆ ಎಷ್ಟೈತೆ, ಭಾರತದಿಂದ ಮಲೇಶಿಯಾ ದೇಶಕ್ಕೆ ಟೂರ್ ಬಂದಾಗ ಇಲ್ಲಿಂದ ಎಷ್ಟು ಚಿನ್ನನ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು, ಯಾವ್ದೇ ಕಸ್ಟಮ್ ಡ್ಯೂಟಿ ಕಟ್ತೆ, ಸೊ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಳ್ಳವ. ವಿದೇಶದಲ್ಲಿರುವ ಈ ಚಿನ್ನದ ಅಂಗಡಿಲು ಭಾರತದ ಮಹಿಳೆಯರು ವೇರ್ ಮಾಡುವಂತ ಜ್ಯುವೆಲರ್ಸ್ ಗಳೇ ಇರೋದು. ಹಾಗಾದ್ರೆ ಮಲೇಷ್ಯಾ ದೇಶಕ್ಕೆ ಟೂರ್ ಬಂದವರೆಲ್ಲ ಬಂದು ಚಿನ್ನನ ತಗೊಂಡೋಗ್ತಾರೆ ಕೆಜಿ ಗಟ್ಲೆ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ನಿಮ್ಗೆ ಗೊತ್ತಿರುತ್ತೆ ಅಂತ ಅನ್ಕೊಂಡಿರ್ತೀನಿ, ಗೊತ್ತಿಲ್ಲ ಅಂದ್ರೆ ತಿಳ್ಕೊಬಿಡಿ. ಮಲೇಷ್ಯಾ ದೇಶದಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಇಂಡಿಯನ್ ವರ್ಜಿನ್ ಜನಗಳೇ ವಾಸ ಮಾಡೋದು. ಅದರಲ್ಲೂ ತಮಿಳುನಾಡಿನ ಭಾಗದ ಜನಗಳು ಅತಿ ಹೆಚ್ಚು ವಾಸ ಮಾಡ್ತಾರೆ. ಇಲ್ಲಿ ತಮಿಳ್ ಮಾತಾಡೋ ಜನಗಳು ಮ್ಯಾಕ್ಸಿಮಮ್ ನೂರಾರು ವರ್ಷಗಳಿಂದಾನೆ ಬಂದು ಇಲ್ಲಿ ಸೆಟ್ಲ್ ಆಗ್ಬಿಟ್ಟು ಸುಮಾರು ಜನರೇಷನ್ ಜನರೇಷನ್ ಇಂದ ಇಲ್ಲೇ ಇದ್ದಾರೆ. ನೂರಾರು ವರ್ಷದಿಂದ ಅವ್ರ ದೇಶ ಬಿಟ್ಟೇನೋ ಬಂದಿರ್ಬೋದು, ಆದ್ರೆ ನಮ್ಮ ಕಲ್ಚರ್ಗಳನ್ನಂತೂ ಖಂಡಿತ ಬಿಟ್ಟಿಲ್ಲ. ಕುಲಾಲಂಪುರ್ನ ಕೆಲವು ರೋಡ್ಗಳಿಗೆ ಏರಿಯಾಗಳಿಗೆಲ್ಲ ಹೋಯ್ತು ಅಂತಂದ್ರೆ ನಾವು ಇಂಡಿಯಾದಲ್ಲಿ ಇದೀವೋ ಇಲ್ಲ ಮಲೇಷ್ಯಾ ದೇಶದಲ್ಲಿ ಇದೀವೋ ಅನ್ನೋ ಡೌಟ್ ಬಂದ್ಬಿಡುತ್ತೆ. ಆ ರೇಂಜ್ಗೆ ಇಲ್ಲಿ ಎಲ್ಲ ತಮಿಳ್ ಅವರ ಡಾಮಿನೆನ್ಸ್ ಇದೆ. ಈ ಚಿನ್ನದ ಅಂಗಡಿಗೆ ಇನ್ಚಾರ್ಜ್ ಇವರು, ಇವ್ರ ಜೊತೆ ತುಂಬಾ ವಿಷಯಗಳನ್ನ ಮಾತಾಡಿದೆ, ಆದ್ರೆ ಅವ್ರು ಬರೋದು ತಮಿಳ್ ಮಾತ್ರ. ಸೊ ತಮಿಳ್ನಲ್ಲಿ ನಾನು ಕಾನ್ವರ್ಸೇಷನ್ ಮಾಡಿದೆ, ಹಾಗಾಗಿ ನಾನು ಕನ್ನಡದಲ್ಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಸೊ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ. ಆಮೇಲೆ ಮಲೇಷ್ಯಾ ದೇಶದಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ಗೆ ಚಿನ್ನದ ಬೆಲೆ ಎಷ್ಟಿದೆ ಗೊತ್ತಾ? ನಮ್ಮ ಇಂಡಿಯಾದಲ್ಲಿ ಅರವತ್ತೈದು ಸಾವಿರ ರೂಪಾಯಿ ಇತ್ತು ಟ್ವೆಂಟಿ ಟೂ ಕ್ಯಾರೆಟ್ಗೆ ಅಂತಂದ್ರೆ ಹತ್ತು ಗ್ರಾಮ್ಗೆ, ಇಲ್ಲಿ ಅರವತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ. ಹೌದು, ಐದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಸೊ ಅದು ಪ್ರೈಸ್ ಎಷ್ಟೇ ಇರಲಿ, ಇವಾಗ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಅರವತ್ತು ಸಾವಿರ ರೂಪಾಯಿ ಇತ್ತು ಅಂದರೆ ಇಲ್ಲಿ ಐವತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ ಆ ರೀತಿ. ಸೊ ಐದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಟ್ವೆಂಟಿ ಟೂ ಕ್ಯಾರೆಟ್ಗೆ ಹತ್ತು ಗ್ರಾಮ್ಗೆ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಬಿಡಿ.
கேரளாவா? அங்கேருந்து ஃப்ளைட் எடுத்தேன் திருவண்ண ட்ரிவண்ட்ரம்லேருந்து. அங்கேருந்து பைசா கொஞ்சம் கம்மியாக இருந்தது, அங்கேருந்து தான் ஃப்ளைட்டில் வந்தேன். போகும்போது அங்கே தான் போயிட்டு போகணும். ஊர் மைசூர்.
மைசூர் வந்திருக்கேன்.
ஆ, கேட்டிருக்கீங்களா? மைசூர் வந்திருக்கீங்க? பாசி பேலஸ் எல்லாம் பார்த்துருக்கீங்களா?
பேலஸ் பார்க்குறதுக்குன்னா
பாஸ் பண்ணியிருக்கீங்க. கேரளாவில் எந்த ஊர்?
ஆ கேரளாவில் கேலிக்கட்.
கேலிக்கட்டா? ஓகே.
கேலிக்கட்லேருந்து பெங்களூர் போனேன்.
ஆ ஆ அப் அப்படி தான் போகணும், அப்படி தான் போகணும்.
மைசூர் வந்துட்டு பைபாஸில் எடுத்து
ஓகே ஓகே. நான் கேல்குலேட்டர் கேலிக்கட்டாவில் போயிருக்கேன்.
ம்
கேலிக்கட்டால் நிறைய வாட்டி போயிருக்கேன். அங்கேருந்து மாயகியை எல்லாமே சுற்றி பா சுற்றி பார்க்குறதுக்கு போயிருக்கேன்.
இந்த மெயில போகுது மைசூர் மெயில், இந்த கம்மி மெயில.
ஆ ஓ, நீங்கள் நீங்கள் போய் போவீங்களா? ஓகே ஓகே ஓகே. நான் நாளைக்கு போகிறேன் நம்ம ஊருக்கு. இங்கே ஒர்க் பண்ணிகிட்ருக்கீங்களா இங்கே? Okay okay. இங்கெல்லாம் நார்மல் சேலரி எவ்வளோ கொடுப்பாங்க?
இங்கே நார்மலாக
நம்ம அங்கே அங்கே கன்வெர்ட் பண்ணி சொல்லுங்கள்.
கன்வெர்ட் பண்ணி சொல்கிறதுனா ஒரு Forty thousand
Forty thousand rupees minimum salary. அது எப்படி minimum forty thousand கிடை இப்போ ஹோட்டலெல்லாம் வேலை பண்ணுவாங்களா அவருக்கு?
minimum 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 அவங்களுக்கு கூட வரும். எக்ஸ்ட்ரா ஓ ஓடி எல்லாம் கிடைக்கும்.
இல்லை, சப்ளையர்ஸ்க்கு எல்லாமே அதிகமாக கிடைக்குமா?
ஓவர் டைம். ஆ அது அது
ஹோட்டல் சப்ளை பண்ண அவருக்கு அதிகமாக கிடைக்குமா?
அதிகமாக கிடைக்கும் மீன்ஸ் தோராயமாக இந்த ரேஞ்சு தான் வரும்.
ஃபார்ட்டி தௌசண்ட் அவரேஜ் தான்.
ஃபோர்ட்டி தௌசண்ட் அதுக்கு மேலே வரும்.
மேலே சாப்பாடெல்லாம் அவரை கொடுப்பாங்களா எப்படி? இல்லை தங்குறதுக்கு
அது கம்பெனி பொறுத்து டிஃப்ரெண்ட் ஆகும்.
பொறுத்து ஒரு ஒரு கம்பெனி ஒரு ஒரு இது. ஓகே ஓகே ஓகே. ஹோட்டலெல்லாம் நார்மலி அங்கே தங்கிடுவாங்க.
அங்கே தங்கிடுவாங்க. ஃபுட்டு அவங்களுக்கு
உங்களுக்கு உங்களுக்கு சாப்பாடு எல்லாமே வெளியே தானா?
சாப்பாடெல்லாம் வெளியே தான்.
வெளியே தான். தங்குறதுக்கு
தங்குறதுக்கு ரூம் கொடுத்துருக்காங்க.
ரூம் கொடுத்துட்டாங்க. Okay okay okay.
கிளைண்ட்.
ವಿದೇಶಕ್ಕೆ ಹೋದಾಗ ಭಾರತದವ್ರು ಯಾರು ಸಿಕ್ಕಿ ನಮ್ಗೆ ಗೊತ್ತಿರೋ ಯಾವುದೋ ಒಂದು ಲ್ಯಾಂಗ್ವೇಜ್ ಮಾತಾಡ್ತಿದ್ರೆ ಖಂಡಿತ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡೋಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದ್ರ ಜೊತೆಗೆ ಇವರೆಲ್ಲೇ ಕೆಲಸ ಮಾಡ್ತಾ ಇರೋದು ಕೇರಳದ ಕ್ಯಾಲಿಕಟ್ ಅವರಂತೆ. ನಿಮ್ಗೇನಾದ್ರೂ ಅಲ್ಪ ಸ್ವಲ್ಪ ತಮಿಳ್ ಗೊತ್ತಿತ್ತು ಅಂದ್ರೆ ಸೊ ನಾವು ಹಿಂದೆ ಏನು ಮಾತಾಡ್ತೀವಿ ಅಂತ ಗೊತ್ತಾಗುತ್ತೆ. ಇಲ್ಲ ಅಂತಂದ್ರೆ ನಾನು ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ನಾನು ಇವ್ರ ಹತ್ರ ಮಿನಿಮಮ್ ಸ್ಯಾಲ್ರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದೆ ಮಲೇಷ್ಯಾ ದೇಶದಲ್ಲಿ ವರ್ಕ್ ಮಾಡೋಕ್ಕೆ. ಸೊ ಅವ್ರು ಹೇಳಿದ್ದು ನಲ್ವತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಈ ಥರ ಸ್ಟೋರಲ್ಲಿ ಕೆಲಸ ಮಾಡೋಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಇಲ್ಲ ಅಂದ್ರೆ ಮಿನಿಮಮ್ ಹೋಟೆಲಲ್ಲಿ ಕ್ಲೀನಿಂಗು ಅಥವಾ ಹೆಲ್ಪಿಂಗ್ ಕೆಲಸ ಮಾಡಿದ್ರು ನಲ್ವತ್ತು ಸಾವಿರ ಕೊಡ್ತಾರೆ ಅಂತಂದ್ರೆ ಇಲ್ಲಿ ಮಿನಿಮಮ್ ಸ್ಯಾಲ್ರಿನೇ ನಲ್ವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಮೇಲ್ಗಡೆ ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ, ಅಕಾಮಡೇಷನ್, ಫುಡ್ಡು ಅಂತೆಲ್ಲ ಹೇಳಿದ್ರು. ಸೊ ಇವ್ರಿಗೆ ಫುಡ್ ಎಲ್ಲ ಕೊಡಲ್ವಂತೆ, ಇವ್ರಿಗೆ ಉಳ್ಕೊಳ್ಳೋಕ್ಕೆ ಜಾಗ ವ್ಯವಸ್ಥೆ ಮಾಡಿಕೊಟ್ಟಿಯಾರಂತೆ. ಸೊ ಹೋಟೆಲೆಲ್ಲ ಕೆಲಸ ಸಿಕ್ತು ಅಂದ್ರೆ ಅಲ್ಲೇ ಫುಡ್ಡು ಮತ್ತೆ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಕೊಡ್ತಾರೆ. ಹೋಟೆಲಲ್ಲಿ ಸಪ್ಲೈ ಕ್ಲೀನಿಂಗಿಗೂ ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಇದೆ ಇಲ್ಲಿ. ಇವ್ರ ಜೊತೆ ಮಾತಾಡಿದ್ಮೇಲೆ ಒಂದು ಐಡಿಯಾ ಬಂತು. ಇವಾಗ ಸದ್ಯಕ್ಕೆ ಮಲೇಷ್ಯಾ ದೇಶದಲ್ಲಿ ನೀವು ಏನಾದ್ರು ಕೆಲಸ ಮಾಡಬೇಕು ಅಂತ ಏನಾರು ಅನ್ಕೋತಿದ್ರೆ ಸದ್ಯಕ್ಕೆ ಇವಾಗ ಮಲೇಷ್ಯಾ ದೇಶದಲ್ಲಿ ವೀಸಾ ಫ್ರೀ ಇದೆ ಇಂಡಿಯನ್ಸ್ಗೆ. ಫ್ಲೈಟು ಕಡಿಮೆ ಇದೆ, ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿಗೆಲ್ಲ ಅಪ್ ಅಂಡ್ ಡೌನ್ ಫ್ಲೈಟ್ ಇದೆ. ಒಂದು ನಾಲ್ಕು ದಿನ ಐದು ದಿನ ಮಲೇಷ್ಯಾ ದೇಶದ ಕೊಲಾಲಂಪುರ್ ಸಿಟಿಗೆ ಬಂದು ನಿಮ್ಗೆ ಗೊತ್ತಿರೋ ಫೀಲ್ಡ್ ಅಲ್ಲಿ ಜಾಬ್ನ ಬೇಕಾದ್ರೂ ಸರ್ಚ್ ಮಾಡ್ಬೋದು. ನಾನೊಬ್ರು ಅಡಿಗೆ ಭಟ್ರನ್ನ ಮೀಟ್ ಮಾಡಿದ್ದೆ. ಕೇರಳದಿಂದ ಬಂದು ಮಲೇಷ್ಯಾ ದೇಶದಲ್ಲಿ ಸೌತ್ ಇಂಡಿಯನ್ ಹೋಟೆಲ್ ಅಲ್ಲಿ ಕುಕ್ ಕೆಲಸ ಮಾಡ್ತಾ ಇದ್ರಂತೆ. ಸುಮಾರು ಅವ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಅಂತೆ. ಸೊ ಇಷ್ಟೆಲ್ಲ ಸಂಬಳ ಇದೆ. ನಿಮ್ಗೆ ಏನಾದ್ರು ಸ್ಕಿಲ್ ಇತ್ತು ಅಂದ್ರೆ ಒಂದ್ಸಲಿ ಬಂದು ಟ್ರೈ ಮಾಡ್ಬೋದು ಆರಾಮಾಗಿ. ಫ್ಲೈಟ್ ಚಾರ್ಜು ಕಡಿಮೆ ಇದೆ, ವೀಸಾನು ಫ್ರೀ ಆಗಿದೆ. ವಿಸಿಟ್ ವೀಸಾದಲ್ಲಿ ಬಂದು ಜಾಬ್ ಏನಾರ ಇಲ್ಲಿ ಸಿಕ್ತು ಅಂತಂದ್ರೆ ಸೊ ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ವರ್ಕಿಂಗ್ ವೀಸಾಗೆಲ್ಲ ಏನೇನೆಲ್ಲ ಮಾಡಬೇಕು ಅಂತ ಸೊ ಕಂಪ್ನಿಯವರೇ ಸಪೋರ್ಟ್ ಮಾಡಿ ನಿಮಗೆಲ್ಲ ಹೇಳ್ಕೊಡ್ತಾರೆ. ಸೊ ಆರಾಮಾಗಿ ಬಂದು ಬೇಕಾದ್ರೆ ಕೆಲಸನೂ ಮಾಡ್ಬೋದು ನಿಮಗೆ ಸಿಕ್ತು ಅಂತಂದರೆ. ಅದ್ರ ಜೊತೆಗೆ ನಿಮಗೆ ಸ್ಕಿಲ್ ಇರಬೇಕು, ನೀವು ಇಲ್ಲಿ ಧೈರ್ಯವಾಗಿ ಬಂದು ಕೆಲಸ ಹುಡುಕಕ್ಕೆ ರೆಡಿ ಇರಬೇಕು. ಆರ್ ವಿ ಮಲೇಷ್ಯಾದಲ್ಲಿ ಜಾಬ್ ವೇಕೆನ್ಸಿ ಇರೋದು ಯಾವ್ದಾರ ಒಂದಷ್ಟು ಕಾಂಟ್ಯಾಕ್ಟ್ ನಂಬರ್ ಇದ್ರೆ ನೀನೇ ಹಾಕು, ಆ ದೇಶದಲ್ಲೇ ಇದೆಯಲ್ಲ ನೀನು ಅಂತಂದ್ರೆ ಸೊ ಖಂಡಿತ ಆ ಕೆಲಸ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ವಿದೇಶದಲ್ಲಿ ಕೆಲಸ ಐತೆ ಅಂತ ಇನ್ನೂ ಮುಂದೆ ಗೊತ್ತಿಲ್ಲದವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ನೀವು ಅವ್ರ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಇಲ್ಲಿಗೆ ಬಂದು ಏನಾದ್ರು ತಪ್ಪು ಜಾಗದಲ್ಲಿ ಸಿಗಾಕೋಬಿಟ್ರೆ ಎಡವಟ್ ಮೇಲೆ ಎಡವಟ್ಗಳಾಗ್ಬಿಡುತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ಗೊತ್ತಿಲ್ಲದೆ ನಾನೆಲ್ಲ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡೋಕ್ಕಾಗಲ್ಲ. ಜೊತೆಗೆ ಆ ಥರದವ್ರು ಯಾರು ನನಗೂ ಗೊತ್ತೂ ಇಲ್ಲ, ಆ ಫೀಲ್ಡಲ್ಲಿ ನನಗೆ ಯಾವುದೇ ಎಕ್ಸ್ಪೀರಿಯನ್ಸು ಇಲ್ಲ. ನಿಮ್ಮ ಸ್ಕಿಲ್ಲಲ್ಲಿ ನಿಮ್ಮ ಟ್ಯಾಲೆಂಟಲ್ಲಿ ಮಲೇಷ್ಯಾ ದೇಶಕ್ಕೆ ಬಂದು ಸೊ ಜಾಬ್ನ ಬೇಕಾದ್ರೆ ಸರ್ಚ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಮಿನಿಮಮ್ ದುಡ್ಡಲ್ಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆರಾಮಾಗಿ ಒಂದು ಐದು ದಿನ ಇದ್ದು ಸೊ ಜಾಬ್ನ ಸರ್ಚ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ದೇಶ ಸುತ್ಕೊಂಡಾರು ಹೋಗ್ಬೋದು. ನಾನು ಈ ಚಿನ್ನದ ಅಂಗಡಿಗೆ ಬಂದಿದ್ದೇನು ಕೆಲಸಕ್ಕೆ, ಮಾಡ್ತಾ ಇರೋದೇನು ಕೆಲಸ ಅಲ್ವಾ? ಬನ್ನಿ, ಈ ವಿಡಿಯೋ ಮಾಡಿದ ಮುಖ್ಯ ಉದ್ದೇಶಕ್ಕೆ ಬಂದ್ಬಿಡವ. ಜಾಬ್ದು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು, ಅದಕ್ಕೋಸ್ಕರ ಅಪ್ಡೇಟ್ ಕೊಟ್ಟೆ ನಿಮಗೆ. ಮಲೇಷ್ಯಾದಲ್ಲಿ ಗೋಲ್ಡ್ ಪ್ರೈಸು ಹೇಳಿದೆ, ನಮ್ಮ ಇಂಡಿಯಾಗಿಂತ ಗ್ರಾಮ್ಗೆ ಒಂದು ಐನೂರು ರೂಪಾಯಿ ಅಂತ ಕಡಿಮೆ ಇರುತ್ತೆ ಟ್ವೆಂಟಿ ಟೂ ಕ್ಯಾರೆಟ್ಗೆ. ಹಾಗನ್ಬಿಟ್ಟು ಅರ್ಧ ಕೆಜಿ ಒಂದ್ ಕೆಜಿ ಅಂತ ಇಲ್ಲಿಂದ ಎಲ್ಲ ತಗೊಂಡು ಹೋಗಕ್ಕಾಗಲ್ಲ. ಇಂಡಿಯಾದಿಂದ ಟೂರಿಸ್ಟ್ ಆಗಿ ಮಲೇಷ್ಯಾ ದೇಶಕ್ಕೆ ಏನಾರ ನೀವು ಬಂತು ಅಂದ್ರೆ ಗಂಡ್ ಮಕ್ಳು ಇಷ್ಟು ಗ್ರಾಮ್ ಚಿನ್ನ ತಗೊಂಡು ಹೋಗ್ಬೋದು, ಹೆಣ್ಮಕ್ಳು ಇಷ್ಟು ಗ್ರಾಮ್ ಚಿನ್ನ ತಗೊಂಡು ಹೋಗ್ಬೋದು ಅಂತ ರೂಲ್ಸ್ ಇದೆ. ನೀವು ಗಂಡ್ ಮಕ್ಳಾದ್ರೆ ಮ್ಯಾಕ್ಸಿಮಮ್ ಇಪ್ಪತ್ತು ಗ್ರಾಮ್ ಚಿನ್ನ ಮಾತ್ರ ತಗೊಂಡು ಹೋಗ್ಬೋದು.
ಅದೇ ಹೆಣ್ಮಕ್ಳಾದ್ರೆ ನಲವತ್ತು ಗ್ರಾಮ್ ಚಿನ್ನನ ತಗೊಂಡೋಗ್ಬೋದು ಮಲೇಷ್ಯಾದಿಂದ ಇಂಡಿಯಾಗೆ. ಅದಕ್ಕಿಂತ ಜಾಸ್ತಿ ಚಿನ್ನನ ತಗೊಂಡೋಗಂಗಿಲ್ಲ. ತಗೊಂಡೋಯ್ತು ಅಂದ್ರೆ ಕಸ್ಟಮ್ ಅಧಿಕಾರಿಗಳ ಕೈ ಸಿಗಾಕಂತು ಅಂದ್ರೆ ಒನ್ ಟು ಡಬಲ್ ದುಡ್ಡನ್ನ ಕಟ್ಟಬೇಕಾಗುತ್ತೆ. ಏನ್ ಅಪ್ರೂವ್ ಇದೆ ಅಷ್ಟು ಚಿನ್ನ ತಗೊಂಡೋದ್ರೆ ನೀವು ಯಾವುದೇ ಕಸ್ಟಮ್ ಕಟ್ಟೋಂಗಿಲ್ಲ. ಜೊತೆಗೆ ಮಕ್ಳಿಗೂ ಅಷ್ಟೇ, ಹೆಣ್ಮಕ್ಳಿಗೂ ಗಂಡ್ ಮಕ್ಳಿಗೂ ಸೊ ಅದು ಇಪ್ಪತ್ತು ಗ್ರಾಮು ನಲ್ವತ್ತು ಗ್ರಾಮನೇ ಕ್ಯಾಲ್ಕುಲೇಷನ್ ಬರುತ್ತೆ. ಇವರು ಶೇರ್ ಮಾಡಿರೋ ಇನ್ಫಾರ್ಮೇಶನ್ಗಳೆಲ್ಲ ನಿಮ್ಗೆ ಹೇಳಿದೀನಿ. ಇನ್ನೂ ಏನಾರ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಗೂಗಲ್ ಮಾತ್ರ ಒಂದ್ಸಲಿ ಚೆಕ್ ಮಾಡ್ಕೊಬಿಡಿ. ನಾನು ಅಲ್ಲಿ ಹೋಗಿ ಚೆಕ್ ಮಾಡ್ಬಿಟ್ಟೆ ನಿಮ್ಗೂ ಇನ್ಫಾರ್ಮೇಶನ್ ಶೇರ್ ಮಾಡಿದೀನಿ. ನಮ್ಮ ದೇಶದಲ್ಲಿ ಮೇಕಿಂಗ್ ಚಾರ್ಜಸ್, ವೇಸ್ಟೇಜ್ ಚಾರ್ಜಸ್ ಎಲ್ಲ ಹೆಂಗ್ ಆಡ್ ಆಗುತ್ತೆ, ಈ ದೇಶದಲ್ಲೂ ಅದು ಆಡ್ ಆಗುತ್ತೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಬಿಡಿ. ನೀವೇನಾದ್ರೂ ಮಲೇಷ್ಯಾ ದೇಶಕ್ಕೆ ಟೂರ್ಗೆ ಬಂದಾಗ ಗ್ರಾಮ್ಗೆ ಐನೂರಿಂದ ಆರ್ನೂರು ರೂಪಾಯಿ ಕಡಿಮೆ ಇರುತ್ತೆ. ನೀವು ಟೂರ್ಗೆ ಅಂತ ಏನ್ ದುಡ್ಡು ಖರ್ಚು ಮಾಡಿರ್ತೀರಾ ಅದ್ರಲ್ಲಿ ಸುಮಾರು ದುಡ್ಡನ್ನ ಇಲ್ಲೇ ವಸೂಲಿ ಮಾಡ್ಕೋಬಹುದು. ಅದು ಹೆಣ್ಮಕ್ಳುಗಳೇ ಬಂತು ಅಂದ್ರೆ ನಲವತ್ತು ಗ್ರಾಮ್ ಚಿನ್ನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸೇವ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಭಾರತದ ಮಹಿಳೆಯರು ಹಾಕೋ ಎಲ್ಲಾ ಗೋಲ್ಡ್ ಜ್ಯುವೆಲರಿಗಳು ಇಲ್ಲಿ ರೆಡಿಮೇಡ್ ಆಗು ಸಿಗುತ್ತೆ. ಮತ್ತೆ ಇನ್ನೊಂದು ಇನ್ಫಾರ್ಮೇಶನ್, ಆ ಚಿನ್ನದ ವಿಗ್ರಹಗಳೇನಿದೆ, ದೇವರ ವಿಗ್ರಹಗಳು, ಅದೆಲ್ಲ twenty four carat gold plated ವಿಗ್ರಹಗಳು. ಅದೇನಾದ್ರೂ ಚಿನ್ನದ ವಿಗ್ರಹಗಳಾಗ್ಬಿಟ್ಟಿದ್ರೆ ಈ ತರ ಓಪನ್ ಪ್ಲೇಸ್ ಅಲ್ಲಿ ಹೆಂಗ್ ಇಡಕ್ಕಾಗತ್ತೆ ಹೇಳಿ? ಅದ್ ನಮ್ ದೇಶ ಆಗ್ಲಿ ವಿದೇಶ ಆಗ್ಲಿ. ನನ್ಗೆ ಚಿನ್ನ ಅಂದ್ರೆ ತುಂಬಾ ಇಷ್ಟ ಗುರು. ಆಡಂಬರಕ್ಕಲ್ಲ, ಅಸೆಟ್ ಆಗಿ. ಏನಾದ್ರೂ ಎಮರ್ಜೆನ್ಸಿಗೆ ಅತಿ ಹೆಚ್ಚು ದುಡ್ಡು ಬೇಕು ಅಂತಂದ್ರೆ ತಗೊಂಡೋಗಿ ಬ್ಯಾಂಕ್ ಇತ್ತು ಅಂದ್ರೆ ತುಂಬಾ ಕಡಿಮೆ ಬಡ್ಡಿಗೆ ಸಾಲ ಸಿಗುತ್ತೆ. ಅದು ನ್ಯಾಷನಲೈಸ್ ಬ್ಯಾಂಕ್ ಗಳಲ್ಲಿ ಮಾತ್ರ. ವಿಡಿಯೋ ನೋಡಿದ್ರಲ್ವಾ, ಮಲೇಷ್ಯಾ ದೇಶದಲ್ಲಿ ಚಿನ್ನನೆಲ್ಲ ಹೆಂಗೆಲ್ಲ ಪರ್ಚೇಸ್ ಮಾಡಬೇಕು, ಏನ್ ಪ್ರೈಸ್ ಇದೆ, ಮತ್ತೆ ಜಾಬ್ ನ ಹೆಂಗೆಲ್ಲ ಸರ್ಚ್ ಮಾಡಬಹುದು, ಎಷ್ಟು ಸಂಬಳಗಳೆಲ್ಲ ಸ್ಟಾರ್ಟಿಂಗ್ ಇಂದ ಕೊಡ್ತಾರೆ ಅಂತ. ಈ ಚಿನ್ನದಂಗಡಿಲಿ ವರ್ಕ್ ಮಾಡ್ತಾರೋ ಇವ್ರನ್ನ ಮಾತಾಡ್ಸೋಣ ಬನ್ನಿ. ಸ್ವಲ್ಪ ತಮಿಳಲ್ಲಿ ಮಾತಾಡ್ತಾರೆ. ಸೊ ಕನ್ನಡ ವರ್ಷನ್ ಎಲ್ಲ ಆಲ್ರೆಡಿ ನಾನು ಇನ್ಫಾರ್ಮೇಶನ್ ಶೇರ್ ಮಾಡ್ಬಿಟ್ಟಿನಿ. ಸೊ ತಮಿಳ್ ವರ್ಷನ್ ಏನೆಲ್ಲ ಮಾತಾಡ್ತಾರೆ ಅಂತ ಇವಾಗ ಕಂಟಿನ್ಯೂಸ್ ಆಗಿ ನೀವು ನೋಡ್ತೀರಂತೆ. ಚಿನ್ನದ ಬೆಲೆಯಿಂದ ಹಿಡಿದು, ಸೊ ಪೊಲಿಟಿಕಲ್ ಇಂದ ಹಿಡಿದು, ಬೆಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ರಾಮೇಶ್ವರಂ ಕೆಫೆ, ಅಲ್ಲಿವರೆಗೂ ಮಾತು ಡಿಸ್ಕಷನ್ ಎಲ್ಲ ಹೋಯ್ತಾ ಇತ್ತು. ಸೊ ಎಲ್ಲ ತಮಿಳಲ್ಲಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಮೇನ್ ಇನ್ಫಾರ್ಮೇಶನ್ ಏನು ಕೊಡ್ಬೇಕಿತ್ತು ಅದು ಕನ್ನಡದಲ್ಲಿ ಆಲ್ರೆಡಿ ನಾನು ಕೊಟ್ಟಿದ್ದೀನಿ.
கர்நாடகாலேருந்து வந்திருக்கேன்.
எந்த ஊர்?
கர்நாடகா மைசூர். மைசூர் ப பேலஸ் கேட்குறீங்களா?
கர்நாடகா தானா? அங்கே தான் என்ன அங்கே தான் நம்ம பாம்பு பிளாஸ்ட் பண்ணிச்சேன்.
தெரியுமா? ஆ, பாம் பிளாஸ்ட் பெங்களூரில் இருந்தது.
நம்ம பா ஆ பெங்களூர் பெங்களூரா?
பெங்களூர் பெங்களூரில் அது ஹோட்டலில் இருந்தது.
கர்நாடகா ஸ்டேட்.
கர்நாடகா ஸ்டேட் தான், ஸ்டேட் ஹெட்டாக
யார் வச்சது?
இப்போ தேடிட்டு இருக்காங்க.
ஆ
உங்கள் உங்கள் ஊருக்கே போயிருக்காங்க ராம்நாத்புரம்க்கு தேடுறதுக்கு.
ஆ அங்கே ஆ அவனை ஆளை தேட.
என்ஐஏ அங்கே அங்கே இருக்காங்கன்னா சஸ்பெக்ட் பண்ணிவிட்டு அங்கே போயிருக்காங்க.
ஆ
சார், நீங்கள் எந்த ஊர்?
நம்ம வந்து காரைக்குடி.
கரக்குடியா? இங்கே செட்டில் ஆகிட்டீங்க எப்படி?
ஆ இங்கே செட்டில்.
கடை உங்களுக்கு தானே?
கடை நம்மளோட இல்லை, கடை கடைக்காரரோட.
ஆ, எங்கே தமிழ்நாடா ஓனர் இங்கே தானே லோக்கலா?
நம்மளா கடை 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 ஓனர் வந்து கேரளா.
ஆ, இல்லை இல்லை, கடை ஓனர் Kerala. Okay okay okay.
இதெல்லாம் கேரளாவிலேருந்து வர்றது தான்.
ஓ, அங்கே கர்நாடகா இந்தியாவிலேருந்தே வருமா?
இதெல்லாம் எக்ஸ்போர்ட்டுக்குன்னு தனியாக உள்ளது.
ஆ ஆ ஆ ஆ ஓ, ஆ பெங்களூர் ஷாப் இருக்கா?
ஆ ஆ பெங்களூரில் இருக்குது.
ஓகே ஓகே ஓகே. ஓ, நிறைய இருக்கா அப்படின்னா? ஆ ஆ ஆ
ஹண்ட்ரட் நூறு ஷாப்புக்கு மேலே இருக்கு.
ஹண்ட்ரட் ஷாப் இருக்கா? ஓகே ஓகே. பேர் என்ன ஷாப் பேர்?
கேரளா இதே தான்.
பர்காட்.
ஆ ஆ ஆ ஓகே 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 ஓகே.
ஆ இதே ஷாப் அங்கே இருக்குது.
பெங்களூரில் இருக்கா?
ம், பெங்களூரில் இருக்கு.
பறக்காத்து. Okay okay okay.
MG ரோட்டில், டிக்கன்சன் ரோட்டில்.
ஆ ஓகே. நான் கேரளாவில் I think இந்த மா பார்த்துருக்கேன். கேரளாவில் நிறைய இருக்கேன் இல்லையா?
ஆ, கேரளா.
கேரளாவில் இந்த சி இது பார்த்துருக்கேன். ஆ
உங்கள் பேர் என்ன சார்?
சார் ஆர்வின்னு சொல்லிட்டேன்.
ஆ, ஆர்வி.
ஆர்வி ஆர்வி
ம் நீங்கள் அந்த பொம்மை வச்சதுலேருந்து சம்மந்தப்படுத்தலையா?
யாரு ஆ பண்ணி தான் இங்கே வந்துட்டேன்.
இப்போ பொம்மை அடிச்சிச்சுல பார்த்துட்டு
அங்கே பண்ணிட்டு இங்கே எஸ்கேப். ஃப்ளைட் டிக்கெட் புக் பண்ணியிருந்தேன்.
ஆ டக்குன்னு
அங்கே பாம்பு வச்சுட்டு இப்படி ஓட்ட பாருங்க, ஃப்ளைட்டு ஏறிட்டு இங்கே வந்துட்டேன். இப்போ இப்போ அங்கெல்லாம் கூல் ஆகிடுது, நாளைக்கு போயிடுறேன்.
என்ன?
அங்கே யாரோ பிடிச்சிடுவாங்க.
ஆமாம், எல்லாம்
அங்கே உங்கள் உங்கள் ஊருக்கு அனுப்பியிருக்கேன், ராம்புரக்கு.
ஆ
ஏன்னா ராமபுராவா என்ன, ஆ ராம்நாத்புரக்கு அனுப்பியிருக்கேன்.
ராமநாதபுரம். ஆ ஆ
அங்கே ஒருத்தர் அப்பாவை பிடிச்சிட்டு அவன் மாட்டி வச்சுட்டு நான் வந்துட்டேன்.
ஆ கவர்மெண்ட்டு வந்து விட்டுருவானாமே காசு வாங்கிட்டு. ஆ
அதெல்லாம் அப்படி இல்லை, பாம்பு விஷயத்தில் விட மாட்டாங்க.
ஆ
என்ன இருந்தாலும் எடுத்து மாலிஷ் பண்ணிடுவாங்க, விட மாட்டாங்க.
ஆ ஆ ஆ அவனுக்கு ரொம்ப நாளாக பண்ணிட்டு இருக்காங்களே அதை.
ஆ பண்ணிட்டு இருக்காங்க.
முஸ்லீம்ஸ் தான் ரொம்ப நாளாக பண்ணுறாங்க.
பண்ண அப்படியெல்லாம் கர்நாடகாவில் ஆளே இல்லை, பொலிட்டிக் அப்படி இருக்கு.
நம்ம முஸ்லீமு. ஆ பொலிட்டிக்கு பொலிட்டிக் வந்து
யாரு இவர் யாரும் கிடையாது, அவர் தான் பண்ணிட்டு இருப்பாங்க. யாரும் ஆள் யாரும் பண்ண மாட்டாங்க.
ஆள் தானே அவரை செலக்ட் பண்ணுறாங்க.
ஆள் செலக்ட் இப்போ செலக்ட் பண்ணுறது ஆன்டி இப்போ இதுதான் செலக்ட் பண்ணியிருக்கோம். அப்படி இருந்தால் ஆன்டி இதுதான் செலக்ட் பண்ணியிருக்கோம்.
ஏன்னா ஆன்டி யார்?
காங்கிரஸ் காங்கிரஸ் ஆ காங்கிரஸ் தான் செலக்ட் பண்ணியிருக்கோம்.
காங்கிரஸ் தான் செலக்ட் பண்ணி.
அப்படி இருந்தால் அப்போ எல்லாம் ஆமாம், அதுதான் பண்ணிகிட்ருக்கேன்.
காங்கிரஸ் தான் இந்தியாவே விற்க போகிறானே, காங்கிரஸ் தான் இந்தியாவே விற்க போகிறானே. நீங்கள் அவனை தானே கருதுறீங்க. அது எப்படி?
என்ன பண்ணுறது, இந்தியாவில் எப்படின்னா உங்கள் மாதிரி இப்போது அங்கே சினிமா இதெல்லாம் பார்க்க தமிழ்நாட்டில் சினிமா இல்லை ஒரே இதெல்லாம் வராது.
அப்புறம் எப்படி அப்புறம் எப்படி அப்புறம் எப்படி? ஆ
நம்மள் வந்தால் எல்லாம் ரெண்டுமே எல்லாமே மிக்ஸு, இல்லைனாக்கா இப்படி வருது.
சரி. இப்போ இப்போ வந்து காங்கிரஸ் வந்து இந்தியாவே விற்க போகிறான்.
ஆ
அவன் இருந்தாலும் நம்ம காந்தி காந்தி நம்ம நேரு, இப்போ இருக்க ராகுல் காந்தி, அவனெல்லாம் இந்தியாவே விற்றுருவான்.
பார்க்கலாம், அங்கெல்லாம் இருக்குமே. எங்கே யங்ஸ், நாங்கள் எல்லாமே யங்ஸ் இருக்குமே, நாங்கள் பார்த்துப்போம், விட மாட்டோம்.
ஆ நீங்கள் வந்து அதான் தூக்கி அவனை தான் தூக்கி வச்சிருக்கிறீங்களா?
வைக்கிறதுக்கெல்லாம் விட மாட்டோம், என்னாலும் விட மாட்டோம்.
அப்புறம் எப்படி விட மாட்டீங்க?
இல்லை இல்லை இல்லை, கொடுக்குறோம், ஒரு ஸ்டேஜுக்கு கொடுக்குறோம், எல்லாருக்கும் சான்ஸ் கொடுக்கணுமே.
பிஜேபி இல்லை, பிஜேபி இல்லாட்டி
அப்படி இப்போ இல்லை, நீங்கள் ஜெயலலிதா இல்லைன்னு சொல்லிட்டு இவருக்கு இவர் கொடுத்துருக்கீங்க கருணாநிதி பார்ட்டிக்கு, அப்படியா?
ஆமாம், அதான் அவர் அப்படி தான் அடிச்சுக்கிட்டு இருக்காருல்ல.
அவரும் அடிச்சிட்டு இருக்காங்க, பார்க்கலாம்.
அதான் இங்கே
நெக்ஸ்ட் யாருக்கு கொடுப்பீங்க நீங்கள்?
அடுத்து குவார்ட்டருக்கு எவன் காசு கொடுக்குறானோ அவனுக்கு குவார்ட்டருக்கு எவன் காசு கொடுக்குறானோ அவனுக்கு தான் ஓட்டு.
அவனுக்கு. Okay okay.
ಇವಾಗ ನಡೆದ ಕಾನ್ವರ್ಸೇಷನ್ ನ ಒಂದ್ ಕಿವಿಲ್ ಕೇಳಿ ಇನ್ನೊಂದ್ ಕಿವಿಲ್ ಬಿಟ್ಬಿಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ಬೇವುಗಿಂತ ಜಾಸ್ತಿ ಬೆಲ್ಲನೇ ಸಿಗ್ಲಿ ನಿಮ್ಗೂ ನಮಗೂ ಅಂತ ಕೇಳ್ಕೊತೀನಿ. ಮಲೇಷ್ಯಾ ದೇಶದ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳು ಸದ್ಯದಲ್ಲೇ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಇನ್ನಂತೂ ಡಿಲೇ ಆಗಲ್ಲ. ಸ್ವಲ್ಪ ಇವಾಗ ವಿಡಿಯೋ ಬಿಟ್ಟು ಬಿಟ್ಟು ಬರ್ತಾ ಇದೆ. ಸೊ ಇನ್ಮೇಲಂತೂ ಕಂಟಿನ್ಯೂಸ್ ಆಗಿ ಬರುತ್ತೆ. ಈ ವರ್ಷದ ರೆಸೊಲ್ಯೂಷನ್ ಎಷ್ಟು, ಡೈಲಿ ವಿಡಿಯೋಗಳು ನಿಮ್ಗೆ ಕೊಡ್ತಾ ಇರಬೇಕು ಅಂತ. ನಮಸ್ಕಾರಗಳು, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.
அப்படியே ஒரு போஸ்ட் கொடுங்க. எப்படி?